Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯ ನಿಧಿಯ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ಸಲಹೆನ ಹೇಳ್ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಒಂಬತ್ತನೇ ಸಲಹೆ: ದಿನನಿತ್ಯ ರಾತ್ರಿ ಊಟ ಆದ ಮೇಲೆ ಒಂದು ಸೇಬು ತಿನ್ನುವುದರಿಂದ ಹಲ್ಲು ತುಂಬ ಚೆನ್ನಾಗಿರುತ್ತದೆ ಮತ್ತು ನಿದ್ರೆ ಚೆನ್ನಾಗಿ ಬರುತ್ತದೆ ಮತ್ತು ಜ್ಞಾಪಕ ಶಕ್ತಿ ಜಾಸ್ತಿಯಾಗುತ್ತದೆ. ಸೇಬನ್ನು ಖಾಲಿ ಹೊಟ್ಟೆಗೆ ತಿನ್ನಬೇಡಿ, ತಿಂದರೆ ಹೊಟ್ಟೆ ಹಾಳು ಮಾಡುತ್ತದೆ. ಊಟ ತಿಂಡಿ ಆದ ನಂತರ ಸೇಬನ್ನು ತಿನ್ನಿರಿ. ಇದನ್ನು ಸಹ ಮಕ್ಕಳಿಗೆ ಹೇಳಿಕೊಡಿ. ಹತ್ತು, ದಾಳಿಂಬೆ ಹಣ್ಣಿನಿಂದ ರಕ್ತ ಸೇರುತ್ತದೆ. ಊಟ ತಿಂಡಿ ಆದ ಮೇಲೆ ತಿನ್ನಿ. ಊಟಕ್ಕಿಂತ ಮುಂಚೆ ತಿಂದರೆ ಹೊಟ್ಟೆ ಹಾಳು ಮಾಡುತ್ತದೆ. ದಾಳಿಂಬೆ ಹಣ್ಣು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ ಮತ್ತು ಎದೆ ನೋವು ಕಡಿಮೆ ಮಾಡುತ್ತದೆ. ಆರೋಗ್ಯಕ್ಕೆ ದಾಳಿಂಬೆ ಹಣ್ಣು ತುಂಬ ಒಳ್ಳೆಯದು. ದಾಳಿಂಬೆ ಹಣ್ಣನ್ನು ಬೀಜದ ಸಮೇತ ತಿನ್ನಿರಿ. ಹನ್ನೊಂದು, ಹಣ್ಣುಗಳನ್ನು ಹಾಗೆ ತಿನ್ನಿ, ಜ್ಯೂಸ್ ಮಾಡಬೇಡಿ. ಏಕೆಂದರೆ ಜ್ಯೂಸ್ ಮಾಡಿದರೆ ಹಣ್ಣಿನಲ್ಲಿರುವ ನಾರಿನಾಂಶ ಹೊರಟು ಹೋಗುತ್ತದೆ. ಆದ್ದರಿಂದ ಹಣ್ಣನ್ನು ಹಾಗೆ ತಿನ್ನಿರಿ. ಹನ್ನೆರಡು, ದಿನನಿತ್ಯ ರಾತ್ರಿ ಊಟದ ನಂತರ ಒಂದು ಸೇಬನ್ನು ತಿಂದರೆ ಡಾಕ್ಟರನ್ನು ದೂರ ಇಡಬಹುದು. ಆರೋಗ್ಯಕ್ಕೆ ಸೇಬು ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.